Hello friends, good morning, welcome back to my channel JVSC vlogs. ಈಗ 9:30 ಆಗಿತ್ತು ಟೈಮು. ನಿನ್ನೆ ನಾವು ಚಿಕ್ಕಮಂಗ್ಳೂರಿಗೆ, ಮೊನ್ನೆ ಸಂಡೇ ಚಿಕ್ಕಮಂಗ್ಳೂರಿಗೆ ಬಂದಿದ್ವಲ್ಲ ಬೆಳಗ್ಗೆ. ಚಿಕ್ಕಮಂಗ್ಳೂರಲ್ಲಿ ಒಂದು 2 ದಿವಸ ಕರೆಕ್ಟಾಗಿ ಮೂರು ಮೂರು ಪ್ಲೇಸ್ನ, ಒಂದೊಂದು ದಿವಸ ಮೂರು ಮೂರು ಪ್ಲೇಸ್ ನೋಡೋದು ಅಂತ ನೋಡಿಕೊಂಡು 2 ದಿವಸ ಕವರ್ ಆಯ್ತು ಎಲ್ಲದು ನೋಡಿಕೊಂಡು ಹಾಗೆ ಊರಿಗೆ ಹೋಗೋಣ ಅಂತ ಹೊರಟಿದ್ವಿ. ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋಣ, ಇಲ್ಲೇ ಹತ್ರ ಆಗ್ತೈತಿ, ಎಷ್ಟು 89 ಕಿಲೋಮೀಟ್ರಲ್ಲ, 91 ಕಿಲೋಮೀಟ್ರ್ ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳ 91 ಕಿಲೋಮೀಟ್ರ್ ಅಷ್ಟೇ. ನಮ್ಮೂರ ಕಡೆ ಹೋದರೆ ನಮ್ಮೂರ ಕಡೆ ಎಷ್ಟಾಕತಿ, 190 ಕಿಲೋಮೀಟ್ರ್, 200 ಕಿಲೋಮೀಟ್ರ್. ಹಾಗಾಗಿ ಧರ್ಮಸ್ಥಳ ಇಲ್ಲಿ ಮಟನ ಬಂದೇವಿ. ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ನಾವು ಯಾವಾಗಲೂ ಫಸ್ಟು ಧರ್ಮಸ್ಥಳಕ್ಕೆ ಬರ್ತಾಯಿದ್ವಿ. ಬಂದು ಒಂದಿನ ಸ್ಟೇ ಆಗಿ ಮಾರನೇ ದಿವಸ ಬೆಳಗ್ಗೆ ದೇವ್ರ ದರ್ಶನ ಮಾಡಿಕೊಂಡು ಅಕ್ಕಪಕ್ಕ ಎಲ್ಲ ದೇವ್ರುಗಳನ್ನು ದರ್ಶನ ಮಾಡಿಕೊಂಡು ಹೋಗ್ತಿದ್ವಿ. ಈ ಸಲ ಹೆಂಗಾಯ್ತು ಅಂದರೆ, ಅದೇ ನಾವು ಪ್ಲ್ಯಾನ್ ಮಾಡಿದ್ದು ಚಿಕ್ಕಮಗಳೂರು, ಆದರೆ ಈಗ ಬಂದಿದ್ದು ಚಿಕ್ಕಮಗಳೂರು ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂದರೆ ಇಲ್ಲೇ ಬಂದೀವಿ, ಮಂಜುನಾಥನ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ. ಮತ್ತು ಸಾಯಂಕಾಲ ಊರಿಗೆ ಇನ್ನೇನು ನಮ್ಮ ಊರ ಕಡೆ ಹೊರಡಬೇಕು, ಆ ಟೈಮಲ್ಲಿ ನಾವು ಪ್ಲ್ಯಾನ್ ಮಾಡಿ ಕಾರ್ನ ಈ ಕಡೆ ತಿರ್ಗಿಸ್ಕೊಂಡ್ವಿ. ತಿರುಗಿಸ್ಕೊಂಡು ಬಂದ್ವಿ ಮಂಜುನಾಥನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ. ಹಾಗೆಯೇ ನಿನ್ನೆ ಮೊನ್ನೆಲ್ಲ ಭಾಳ ಸುಸ್ತು ಅಂದರೆ ಸುಸ್ತಾಗಿತ್ತು. ಅಲ್ಲಿ ಜರಿ ಫಾಲ್ಸು, ಆಮೇಲೆ ಇನ್ನೊಂದು ಯಾವುದದು ಫಾಲ್ಸು, ಜರಿ ಫಾಲ್ಸು, ಮತ್ತು ಇನ್ನೊಂದು ಯಾವ್ದು ಫಾಲ್ಸ್ಗೆ ಹೋಗಿದ್ವಲ್ಲ ಅದು ನಿನ್ನೆ, ಅಬ್ಬೆ ಫಾಲ್ಸು. ಯಪ್ಪ, ಆ ದಡುಕು, ಆ ಜೀಪು ಅಲ್ಲಿ ಅಲ್ಲ ಹೋಗಿ ಬಂದು ಭಾಳ ಸುಸ್ತಾಗಿತ್ತು. ಆಮೇಲೆ ಅಲ್ಲಿಂದ ಈ ಕಡೆ ಬಂದರೆ ಇಷ್ಟು ಸುಸ್ತಾಗಿತ್ತು. ಹಾಗಾಗಿ ಆರಾಮಾಗಿ ಸುಮ್ಮನೆ ಮಲ್ಕೊಂಡು ನಾನಂತೂ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ರಾತ್ರಿ ನಾವು ಚಿಕ್ಕಮಗಳೂರಿನ ಕಡೆಯಿಂದ ಧರ್ಮಸ್ಥಳಕ್ಕೆ ಬಂದಿದ್ದು ಇದು ಚಾರ್ಮಾಡಿ ಘಾಟ್ ಮೇಲೆ ಬಂದ್ವಿ. ಹಾಗಾಗಿ ನನಗೆ ಚಾರ್ಮಾಡಿ ಘಾಟ್ ಮೇಲೆ ಬರೋದಂದ್ರೆ ಸ್ವಲ್ಪ ಭಯನ ಆಗ್ತಿತ್ತು. ಆರಾಮಾಗಿ ಹಿಂದೆ ಕುತ್ಕೊಂಡಿದ್ದಕ್ಕೆ ನಾನು ಮುಂದೆ ಕುತ್ಕೊತಿದ್ದೆ. ನಾನು ನಿನ್ನೆ ರಾತ್ರಿ ಮುಂದೆ ಕುತ್ಕೊಂಡಿದ್ದಲ್ಲ, ಹಿಂದೆ ಕುತ್ಕೊಂಡಾಗ ಹೋಗಿ ನನಗೆ ಭಾಳ ಹೆದರಿಕೆ ಆಯ್ತು. ಹಾಗಾಗಿ ನನ್ನ ಮಗ ಡ್ರೈವ್ ಮಾಡ್ತಾಯಿದ್ದ.
ನನಗಂತೂ ಭಾಳ ಹೆದರಿಕೆ ಚಾರ್ಮಾಡಿ ಘಾಟ್ ಮೇಲೆ ಬಂದಿದ್ದು. ಹಾಗಾಗಿ ನಾನೇನು ಮಾಡಿದೆ, ಮುಂದೆ ಹೋಗಿ ಕೂತ್ಕೊಂಡೆ. ಆರಾಮಾಗಿ ಕೂತ್ಕೊಂಡು ಎರಡು ವಿಡಿಯೋನು ಕೂಡ ನಾನು ಎಡಿಟಿಂಗ್ ಮಾಡ್ಕೊಂತ ಆರಾಮಾಗಿ ಸುಮ್ಮನೆ ಕೂತಿದ್ದೆ. ಹಾಗಾಗಿ ನನಗೆ ದಾರಿ ಚಾರ್ಮಾಡಿ ಘಾಟ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಓಕೆ, ಬಂದ್ವಿ, ಬಂದು ಊಟ ಬಂದ್ವಿ, ಸೀದಾ ಊಟದ ಹಾಲಿಗೆ ಹೋದ್ವಿ. ಊಟ ಕೂಡ ಸಿಕ್ತು. 11 ಗಂಟೆವರೆಗೂ ಇತ್ತು. ಈಗ ಅವಾಗೆಲ್ಲ 9:30 ಇತ್ತು, ಮತ್ತು ಎಷ್ಟು 10 ಗಂಟೆ ಲಾಸ್ಟ್ ಇತ್ತು, 10:30 ಇತ್ತು. ಈಗ 11 ಗಂಟೆ ಮಟ್ಟ ಇರ್ತೈತಿ. ಹಾಗಾಗಿ ನಮಗೆ ಅನ್ನ ಪ್ರಸಾದ ಕೂಡ ಸಿಕ್ತು ನಿನ್ನೆ. ಹೋಗಿ ಸೀದಾ ಊಟದ ಹಾಲಿಗೆ ಹೋದ್ವಿ. ಹೋಗಿ ಊಟ ಮಾಡಿಕೊಂಡು ಬಂದು ಈಗ ಆಚೆ ಹೊರಗಡೆ ಬಂದು ರೂಮ್ ಮಾಡಿದ್ವಿ. ರೂಮ್ ಮಾಡಿ ಹಾಗೆ ಮಲ್ಕೊಂಬಿಟ್ವಿ. ನಾನು ವ್ಲಾಗ್ ಮಾಡಲೇ ಇಲ್ಲ, ಭಾಳ ಸುಸ್ತಾಗಿತ್ತು. ಇವತ್ತು ಎದ್ದಿದ್ದು ಲೇಟು, 8 ಗಂಟೆ ಮೇಲೆ ಆಗಿತ್ತು, 8:15 ಆಗಿತ್ತು ನಾವೆದ್ದಾಗ. ಎದ್ದು ಈಗ ಸ್ನಾನ ಗಿನ ಎಲ್ಲ ಮಾಡಿಕೊಂಡು ರೆಡಿಯಾಗಿವಿ. ನನ್ನ ಮಗನು ಸ್ನಾನಕ್ಕೆ ಹೋಗಿದ್ದಾನೆ. ಈಗ ಅವನು ಬಂದ ತಕ್ಷಣ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ನಿಮಗೆಲ್ಲ ಗೊತ್ತು, ದೇವಸ್ಥಾನದಲ್ಲಿ ಒಳಗಡೆ ಅಲೋ ಇರೋದಿಲ್ಲ. ಒಂದು ನಿಮಿಷ, ಇದು ಟ್ರೈಪೋಡ್ ಕೆಳಗೆ ಬಂದೈತಿ. ಓಕೆ, ದೇವಸ್ಥಾನದಲ್ಲಿ ವಿಡಿಯೋ ಫೋಟೋಕ್ಕೆಲ್ಲ ಅವಕಾಶ ಇರೋದಿಲ್ಲ, ಎಲ್ಲರಿಗೂ ಗೊತ್ತು. ಹಾಗೆ ಹೊರಗಡೆಯಿಂದ ಸ್ವಲ್ಪ ತೋರಿಸ್ತೀನಿ ನೋಡಿ. ದೇವಸ್ಥಾನನ ಹೊರಗಡೆಯಿಂದಲೇ ತೋರಿಸ್ತೀನಿ. ನೀವು ಕೂಡ ಮಂಜುನಾಥ ದೇವಸ್ಥಾನನ ನೋಡಿ ದರ್ಶನ ಮಾಡ್ಕೊಳ್ಳಿ, ಅಲ್ಲಿಂದಲೇ ದರ್ಶನ ಮಾಡ್ಕೊಳ್ಳಿ. ಓಕೆ ಓಕೆ, ಹಾಗೆ ನಿಮಗೆ ನೆಕ್ಸ್ಟ್ ನಾನು ಧರ್ಮಸ್ಥಳ ಮುಗಿದ್ಮೇಲೆ ಮತ್ತು ಎಲ್ಲಿ ಹೋಗ್ತೀನಿ ಏನು ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ನಾನು ನೋಡ್ಬೋದು ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ದೇವ್ರ ದರ್ಶನಕ್ಕೆ ಅಂತ ಬಂದರೆ, ದೇವಸ್ಥಾನಕ್ಕೆ ಅಂತಂದರೆ ನಾನು ಸೀರೆ ತೊಗೊಂಬರ್ತಾಯಿದ್ದೆ, ಸೀರೆ ಉಟ್ಕೊತಾ ಇದ್ದೆ. ಇವತ್ತು ಸಡನ್ ಪ್ಲಾನ್ ಆಯ್ತು, ನಾವು ಚಿಕ್ಕಮಗಳೂರು ಅಷ್ಟೇ ಮುಗಿಸ್ಕೊಂಡು ಹೋಗೋದು ಅನ್ನೋ ಒಂದು ಇದು ಇತ್ತು. ಮತ್ತು ಟ್ರೈಪೋಡ್ ಕೆಳಗಿಳಿತಾ ಇದ್ದಿದ್ದೆ. ಓಕೆ, ನಾವು ಧರ್ಮಸ್ಥಳ ಅಷ್ಟೇ, ಸಾರಿ ಚಿಕ್ಕಮಗಳೂರು ಅಷ್ಟೇ ಮುಗಿಸ್ಕೊಂಡು ಹೋಗಬೇಕು ಅನ್ನೋ ಪ್ಲಾನ್ ಇತ್ತು. ಮತ್ತು ನಿನ್ನೆ ಸಡನ್ ಪ್ಲಾನ್ ಮಾಡ್ಕೊಂಡು ಈ ಕಡೆ ಬಂದ್ವಲ್ಲ, ಹಾಗಾಗಿ ಡ್ರೆಸ್ನ ಹಾಕ್ಕೋಬೇಕಾಗ್ತು. ನಾನು ಯಾವಾಗಲೂ ಅಷ್ಟೇ ಎಲ್ಲಿಗಾದರೂ ಹೋದರೆ ಒಂದೊಂದು ಡ್ರೆಸ್ನ ಎಕ್ಸ್ಟ್ರಾ ಇಟ್ಕೊಂಡು ಹೋಗಿರ್ತೀನಿ. ಯಾಕಂದರೆ ಅಲ್ಲೇ ಮತ್ತೆ ಅಕ್ಕಪಕ್ಕ ಏನಾದರೂ ಅಲ್ಲಿವರೆಗೂ ಹೋಗಿರ್ತೀವಿ ಅಂತ ಅಷ್ಟು ಖರ್ಚು ಮಾಡಿಕೊಂಡು ಅಲ್ಲಿ ಅಕ್ಕಪಕ್ಕ ಏನಾದರೂ ಇದ್ದರೆ ನೋಡ್ಕೊಂಡು ಬರ್ಬೋದಲ್ಲ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿಕೊಂಡು ಒಂದೊಂದು ಎಕ್ಸ್ಟ್ರಾ ಡ್ರೆಸ್ನ ನಾನು ಇಟ್ಕೊಂಡೇ ಹೋಗಿ ಬಂದಿರ್ತೀನಿ. ಹಾಗಾಗಿ ಈಗೂ ಕೂಡ ಆಗಿದೆ. ನಾನು 3 ದಿವಸ ಆಗ್ಬೋದು ಚಿಕ್ಕಮಗಳೂರು ಅಂತ ಅಂದ್ಕೊಂಡೆ. ಆದರೆ ನನ್ನ ಮಗ ಹೇಳ್ದ, ಇಲ್ಲ ಮಮ್ಮಿ 2 ದಿವಸದಲ್ಲಿ ನೀನು ಏನಾದರೂ ಅಲ್ಲಿ ಏನಿದೆ ಎಲ್ಲದನ್ನು ನೀನು ನೋಡ್ಬೋದು, ಎಲ್ಲದನ್ನು ನಾನು ಕವರ್ ಮಾಡ್ತೀನಿ ಅಂತ ಹೇಳ್ದೆ. 2 ದಿವಸದಲ್ಲಿ ಎಲ್ಲ ಕವರ್ ಮಾಡ್ದೆ, ನೋಡಿಕೊಂಡು ಅಷ್ಟೇ ಅಲ್ಲ, ಅಲ್ಲಿರೋದು ಇನ್ನೇನಿಲ್ಲ. ಇನ್ನೇನು ಕೆಮ್ಮಣ್ಣುಗುಂಡಿಯಲ್ಲೆಲ್ಲ ಹೋಗ್ಬೇಕಿತ್ತು. ಕೆಮ್ಮಣ್ಣುಗುಂಡಿಯಲ್ಲಿ ಅಲ್ಲಿ ಏನಿದೆ, ಒಂದು ಏನೈತಿ ಗೆಸ್ಟ್ ಹೌಸ್ ಐತೆ ಅಲ್ಲಿ ಎಲ್ಲ.
ಕೆಮ್ಮಣ್ಣುಗುಂಡಿಲಿ ಗೆಸ್ಟ್ ಹೌಸು, ಅದು ಬಿಟ್ಟರೆ ಏನಿಲ್ಲ ಅಂತ ನೋಡೋಂಥದ್ದೇನಿಲ್ಲ. ಅದೇ ಸೀನ್ರಿ ಚೆನ್ನಾಗಿರ್ತೈತಿ, ಅದನ್ನು ನೋಡ್ಬೇಕಷ್ಟೆ. ಕಣ್ಣು ತುಂಬ ತುಂಬಿಕೊಂಡ್ವಿ ಚಿಕ್ಕಮಗಳೂರು ಒಂದು ವಾತಾವರಣನ, ತುಂಬ ಚೆನ್ನಾಗಿದೆ. ಅಲ್ಲೇ ಇರಬೇಕು ಅಂತ ಅನಿಸ್ತೈತಿ, ಆದರೆ ನಮ್ಮೂರು ಬಿಟ್ಟು ನಾವು ಹೆಂಗೆ ಅಲ್ಲಿ ಹೋಗಿರೋಕ್ಕಾಕತಿ, ಅದು ಒಂದು. ಓಕೆ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೀವು ಕೂಡ ನೋಡಿ ದೇವ್ರ ದರ್ಶನ ಮಾಡ್ಕೊಳ್ಳಿ. ನಾನು ಯಾವ್ಯಾವ ದೇವ್ರು ತೋರಿಸ್ತೀನಿ ಆ ದೇವರೆಲ್ಲ ಎಲ್ಲ ದೇವ್ರನ್ನ ನೀವು ಕೂಡ ದರ್ಶನ ಮಾಡ್ಕೊಳ್ರಿ. ಹಾಗೆಯೇ ನೆಕ್ಸ್ಟ್ ಈ ಧರ್ಮಸ್ಥಳ ಆದ್ಮೇಲೆ ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನೀವು ಕೂಡ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Okay, thank you. Okay, ಬೆಳಗ್ಗೆ ನಾವು ಎದ್ದಿದ್ದೇ ಲೇಟು. 8 ಗಂಟೆಗೆ ಎದ್ದು, 8 ಗಂಟೆ ಮೇಲೆ ಆಗಿತ್ತು. ಎದ್ದು ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ನಾವಲ್ಲಿಂದ ದೇವಸ್ಥಾನದ ಕಡೆಗೆ ಹೊರಟ್ವಿ. ಏನಪ್ಪ ಅಂದರೆ ನಮಗೆ ಧರ್ಮಸ್ಥಳದೊಳಗಡೆಗೆ ಯಾವ ಲಾಡ್ಜಲ್ಲೂ ನಮಗೆ ರೂಮ್ ಸಿಗಲಿಲ್ಲ, ಸಿಗ್ತಾನೂ ಇರಲಿಲ್ಲ. ಯಾಕಂದರೆ ಕ್ರಿಸ್ಮಸ್ ರಜಾ ಇದ್ದಿದ್ದರಿಂದ ತುಂಬ ಜನ ಬಂದಿದ್ದರು, ಫುಲ್ ರಶ್ ಇತ್ತು ಧರ್ಮಸ್ಥಳದಲ್ಲಿ. ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ ಧರ್ಮಸ್ಥಳದಿಂದ ಹೊರಗಡೆಗೆ ನಾವು ರೂಮನ್ನು ಹುಡುಕಿದ್ವಿ. ಎಷ್ಟು ಲಾಡ್ಜಲ್ಲಿ ಹುಡುಕಿದ್ದೀವಿ ಅಂದರೆ ಒಂದು 4-5 ಲಾಡ್ಜ್ ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್ ಬರೋದು, ಬರೀ ರೂಮಿಲ್ಲ ರೂಮಿಲ್ಲ ಅಂತ ಹೇಳೋರು. ಕಡೆಗೆ ಏನೇನೋ ಮಾಡಿ ಒಂದು ಕಡೆ ನಮಗೆ ರೂಮು ಸಿಕ್ತು. ಹಾಗಾಗಿ ನಾವು ಹೊರಗಡೆನೇ ರೂಮನ್ನು ಮಾಡಿದ್ವಿ. ನಾವು ಯಾವಾಗ ಹೋದರೂ ಧರ್ಮಸ್ಥಳದ ಒಳಗಡೆನೇ ನಾವು ಸಾಕೇತದಲ್ಲೇ ನಾವು ರೂಮ್ ಮಾಡ್ತಿದ್ವಿ. ಹೋದ ಸಲ ಮತ್ತು ಈ ಸಲ 2 ಸಲ ನಾವು ಹೊರಗಡೆನೇ ನಾವು ರೂಮನ್ನು ಮಾಡಬೇಕಾಗಿ ಬಂತು. ಓಕೆ, ಬನ್ನಿ ಈಗ ದೇವಸ್ಥಾನ ಕಡೆ ಹೋಗೋಣ.
ಈ ಮಾಡಿಸಬಹುದು ದೇವಸ್ಥಾನದ.
ಅನ್ನ ಪ್ರಸಾದಾಲಯಕ್ಕೆ ಹೋಗ್ತಾ ಇದ್ದೀವಿ. ಮೇಲ್ಗಡೆ ಇದೆ ಅಂತೆ ಊಟದ್ದು, ಮೇಲ್ಗಡೆ ಹೋಗ್ತಾ ಇದ್ದೀವಿ ಈಗ. ನೋಡಿ ಹೇಗಿದೆ ಅಂತ. ಅಲ್ಲಿ ಕೆಳಗಡೆ ಇದೆ ಭೋಜನಾಲಯ, ಅಲ್ಲಿ ಈ ಕಡೆಯಿಂದ.
ಈ ಕಡೆಯಿಂದ ಹೋಗಿ ಆ ಕಡೆ ಇಳಿಯೋದು ಎಲ್ಲ ಉಲ್ಟಾ ಹೋಗಿ.
ಹಾಂ, ಇದು ಕೆಳಗಿಂದ ಭೋಜನಾಲಯ. ಚಲೋ ಆಯ್ತು ನೋಡಲ್ಲ. ಹಾಂ, ಅಲ್ಲಿ ಅವ್ರು ಒಂದ್ ಕಡೆಯಿಂದ ಬಿಡ್ತಾರ, ಹಂಗೆ ಬರೋದಲ್ಲಿ.
ನೋಡಿ, ನಾವು ಮಂಜುನಾಥನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಗ 12 ಗಂಟೆ ಆಗಿತ್ತು. ಆವಾಗ ಅನ್ನಪ್ರಸಾದ ಕೂಡ ಸ್ಟಾರ್ಟ್ ಆಗಿತ್ತು. ನನ್ನ ಮಗ ರಾತ್ರಿ ಊಟ ಮಾಡಿರಲಿಲ್ಲ ಅವನು. ಹಾಗಾಗಿ ಮಮ್ಮಿ ಟಿಫನ್ ಮಾಡೋದು ಬೇಡ, ನಾವು ಊಟಕ್ಕೆ ಹೋಗೋಣ ಅಂತ ಹೇಳ್ದ. ಹಾಗಾಗಿ ನಾವು ಪ್ರಸಾದಾಲಯಕ್ಕೆ ಹೋದ್ವಿ. ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಸೌತಡ್ಕ ಗಣಪತಿ ನೋಡೋಣ ಅಂತ ಹೇಳಿ ಸೌತಡ್ಕಕ್ಕೆ ಬಂದಿದ್ವಿ. ನಾನು ಎಷ್ಟು ಸಲ ಬಂದರೂ ನಾನು ನೋಡಿರಲಿಲ್ಲ. ಹಾಗಾಗಿ ಈ ಸಲ ಫಸ್ಟ್ ಟೈಮು ಬಂದ್ವಿ. ಬನ್ನಿ, ಸೌತಡ್ಕ ಗಣಪತಿ ದೇವರನ್ನ ನೀವು ಕೂಡ ದರ್ಶನ ಮಾಡಿಕೊಡ್ರಿ. ಇಲ್ಲಿ ವಿಡಿಯೋ ಮಾಡೋದಕ್ಕೆ, ಫೋಟೋ ತೆಗೆಯೋದಕ್ಕೆಲ್ಲ ಅವಕಾಶ ಇತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ನೀವು ಕೂಡ ನೋಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹೊರನಾಡು ಹಿಡ್ದು ಧರ್ಮಸ್ಥಳ, ಧರ್ಮಸ್ಥಳ.
ಇಲ್ಲಿ ಹಣ್ಣು ಕಾಯಿ ಎಲ್ಲ ಇಲ್ಲೇ ಅದಾವ ನೋಡಿ. ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ. ಹಳ್ಳಂತ ಓದ್ತಾವ ಖಾಲಿ ಗಂಟೆಗಣ.